Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ 9. ಹಲೋ, ನೀನೇನು ಮಾತಾಡ್ತಾ ಇದ್ದೀಯಾ? ನಾನು ಅವನನ್ನೇನು ಪ್ರೀತಿಸುತ್ತಾ ಸಾಯುತ್ತಿಲ್ಲ ಇಲ್ಲಿ. ನಾನು ನಿನ್ನ ಹಾಗೆ ಅಲ್ಲ. ನನಗೆ ನನ್ನದೇ ಆದ ಸ್ವಭಾವ ಇದೆ, ಅದು ಯಾರಿಗೂ ಎಂದಿಗೂ ಬಗ್ಗಲ್ಲ. ಇನ್ನೊಂದು ಸಲ ಹುಚ್ಚು ಹುಚ್ಚಾಗಿ ಮಾತನಾಡಿದರೆ ಈ ಸಲ ಬಾಯಿಯಿಂದಲ್ಲ, ನನ್ನ ಉತ್ತರ ಕೈಯಿಂದ ಹೇಳಬೇಕಾಗುತ್ತದೆ, ಮೈಂಡ್ it ಅನ್ನುತ್ತಾ ಕ್ಯಾರವಾನ್ನಿಂದ ಸಿಟ್ಟಾಗಿ ಕೆಳಗಿಳಿದು ಹೋದಳು ಸಾಹಿತ್ಯ. ಸಾಯಿ ಕ್ಯಾರವಾನ್ನಿಂದ ಇಳಿಯುತ್ತಿದ್ದಂತೆ ವಾಶ್ರೂಮಿನಿಂದ ಹೊರಗೆ ಬಂದಿದ್ದ ತಾರಕ್. ಸಾಯಿ ಅಲ್ಲೇ ಇದ್ದಾಳೆ ಎಂದುಕೊಂಡು ಅವಳಿಗಾಗಿ ಹುಡುಕಾಡುತ್ತಿದ್ದಾಗ ನಾಯಕಿ ಕಾವೇರಿ ಹಿಂದಿನಿಂದ ಬಂದು ತಾರಕ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಇದ್ದಕ್ಕಿದ್ದಂತೆ ತನ್ನನ್ನು ಸುತ್ತಿದ ಕೈಗಳ ಸ್ಪರ್ಶದಿಂದ ಅದು ಕಾವೇರಿ ಎಂದು ಗುರುತಿಸಿ ಹಿಂದೆ ತಿರುಗಿದ ತಾರಕ್ಗೆ ಕಾಮದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಾ ಕೈಗಳಿಂದ ಅವನ ದೇಹವನ್ನು ಸ್ಪರ್ಶಿಸುತ್ತಾ ಕಣ್ಣುಗಳಲ್ಲಿ ಬಯಕೆಗಳನ್ನು ತುಂಬಿಕೊಂಡು ಕೈಯಿಂದ ಅದನ್ನು ತಿಳಿಸುತ್ತಾ ಅವನ ದೇಹದ ಮೇಲಿದ್ದ ಶರ್ಟ್ನ ಎರಡು ಬಟನ್ಗಳು ತೆರೆದುಕೊಂಡಿದ್ದವು. ಅದರಿಂದ ಹೊರಗೆ ಕಾಣುತ್ತಿದ್ದ ಅವನ ದೃಢವಾದ ಮತ್ತು ವಿಶಾಲವಾದ ದೇಹವನ್ನು ನೋಡಿ ತನ್ನನ್ನು ತಾನು ನಿಯಂತ್ರಿಸಲಾಗದೆ ಅವನ ಎದೆಯ ಮೇಲೆ ಮುತ್ತು ಕೊಟ್ಟಳು. ಅಲ್ಲಿಂದ ಹೊರಗೆ ಬಂದ ಸಾಹಿತ್ಯ ಪ್ರೊಡಕ್ಷನ್ನವರು ಯೂನಿಟ್ ಸದಸ್ಯರೆಲ್ಲರಿಗೂ ವ್ಯವಸ್ಥೆ ಮಾಡಿದ್ದ ಕಿಚನ್ ಸೆಕ್ಷನ್ ಕಡೆಗೆ ಹೋದಳು. ಅಲ್ಲಿ ತಾರಕ್ಕಾಗಿ ವಿಶೇಷವಾಗಿ ನೇಮಿಸಿದ್ದ ಶೆಫ್ ಹತ್ತಿರ ಹೋಗಿ ಅವನಿಂದ ತಾರಕ್ನ ಡಯಟ್ ಮೆನು ಚೆಕ್ ಮಾಡಿದಳು. ನಂತರ ತಾನೇ ಹತ್ತಿರ ನಿಂತು ಆ ಮೆನುವನ್ನೆಲ್ಲ ತಯಾರಿಸಿಕೊಂಡು ಅದನ್ನು ತೆಗೆದುಕೊಂಡು ತಾರಕ್ ಬಳಿಗೆ ಹೊರಟಳು. ಇತ್ತ ಅವಳು ಹಾಗೆ ಅವನ ದೇಹವನ್ನು ಸ್ಪರ್ಶಿಸುತ್ತಾ ಅವನಲ್ಲಿ ಬಯಕೆಗಳನ್ನು ಹೆಚ್ಚಿಸುತ್ತಿದ್ದಳು. ಅವನು ಕೂಡ ಅವಳನ್ನು ಬಯಕೆಯಿಂದ ನೋಡುತ್ತಾ ಅವಳ ಸೊಂಟದ ಮೇಲೆ ಕೈಯಿಟ್ಟು ಒತ್ತಡ ಹೆಚ್ಚಿಸುತ್ತಿದ್ದನು. ತಾರಕ್ನ ನೋಟಕ್ಕೆ ತಳಮಳಿಸುವ ಹುಡುಗಿಯರಲ್ಲಿ ಒಬ್ಬಳಾದ ನಾಯಕಿ ಕಾವೇರಿ ಅವಳ ದೇಹದ ಮೇಲೆ ಅವನ ಕೈಗಳು ಮಾಡುತ್ತಿದ್ದ ದಾಳಿಗೆ ಅಮಲೇರಿದಂತೆ ಅವನನ್ನು ನೋಡುತ್ತಾ ಭುಜಗಳ ಮೇಲೆ ಗಟ್ಟಿಯಾಗಿ ಒತ್ತಿದಳು. ತಾರಕ್ ಕೂಡ ಸ್ವಲ್ಪವೂ ಕಡಿಮೆಯಾಗದೆ ಒಂದು ಕೈಯನ್ನು ಅವಳ ಸೊಂಟದ ಮೇಲೆ ಇಟ್ಟು ನೇವರಿಸುತ್ತಲೇ ಇನ್ನೊಂದು ಕೈಯಿಂದ ಅವಳ ಕತ್ತಿನ ಭಾಗದಲ್ಲಿ ಇಟ್ಟು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ತುಟಿಗಳನ್ನು ಸೇರಿಸಿದನು. ಗಾಢವಾದ ಅದರ ಚುಂಬನ ನಡೆಯುತ್ತಿದ್ದ ಸಮಯದಲ್ಲಿಯೇ ಕ್ಯಾರವನ್ನ ಡೋರ್ ತೆರೆದು ಒಳಗೆ ಬಂದ ಸಾಹಿತ್ಯ ಅವರಿಬ್ಬರನ್ನು ಆ ಭಂಗಿಯಲ್ಲಿ ನೋಡಿ ಕಂಬದಂತೆ ನಿಂತು ಹೋದಳು. ತಕ್ಷಣವೇ ತಲೆ ತಗ್ಗಿಸಿ ಹಿಂದೆ ತಿರುಗಿದಳು. ತಾನು ಬಂದಿದ್ದಾಳೆ ಎಂದು ತಿಳಿಸುವಂತೆ ಶಬ್ದ ಮಾಡಿದಳು. ಆದರೂ ಅದ್ಯಾವುದನ್ನು ಗಮನಿಸದೆ ತುಂಬ ಗಾಢವಾದ ಮುತ್ತನ್ನು ಆನಂದಿಸುತ್ತಾ ತಮ್ಮ ಕೆಲಸದಲ್ಲಿ ತಾವು ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದರು ತಾರಕ್ ಮತ್ತು ನಾಯಕಿ. ಆಗ ಸಿಟ್ಟಿನ ಸ್ಥಳದಲ್ಲಿ ಕೋಪ ಸೇರಿ ಕೈಯಲ್ಲಿದ್ದ ಫುಡ್ ಟ್ರೈನಿಂದ ಒಂದು ಬೌಲನ್ನು ಬೇಕಂತಲೇ ಕೆಳಗೆ ಬೀಳಿಸಿದಳು ಸಾಹಿತ್ಯ.
ಆ ಶಬ್ದಕ್ಕೆ ಮೊದಲು ಚೇತರಿಸಿಕೊಂಡ ತಾರಕ್ ಅಲ್ಲಿ ಸಾಹಿತ್ಯಳನ್ನು ನೋಡಿ ಅಲ್ಲಿ ಏನೂ ನಡೆಯದಂತೆ, ಏನಿದು ಸಾಹಿತ್ಯ, ನೀನು ಇಲ್ಲೇ ಇದ್ದೀಯಾ ಎಂದನು ತುಂಬ ತುಂಬ ಅಂದರೆ ತುಂಬ ಕ್ಯಾಸುವಲ್ ಆಗಿ. ಅವನ ಮಾತು ಕೇಳಿದ ಕೂಡಲೇ ಅವರು ದೂರವಾಗಿದ್ದಾರೆ ಎಂದು ಅರ್ಥ ಮಾಡಿಕೊಂಡು ಹಿಂದೆ ತಿರುಗಿದ ಸಾಹಿಯನ್ನು ನೋಡಿ ಏನು ಎಂಬಂತೆ ಕಣ್ಣುಗಳನ್ನು ಕುಣಿಸಿದನು ಸೊಕ್ಕಿನಿಂದ. ಆದರೆ ನಿಜಕ್ಕೂ ತಾರಕ್ನನ್ನು ತಾನು ನೋಡಿದ್ದರ ಬಗ್ಗೆ ಏನೂ ತಲೆಕೆಡಿಸಿಕೊಳ್ಳದಂತೆ ಕೈಯಲ್ಲಿದ್ದ ಫುಡ್ ಟ್ರೈ ಹಿಡಿದುಕೊಂಡು ಮುಂದೆ ಬಂದಳು ಸಾಹಿತ್ಯ. ತನ್ನನ್ನು ಗಮನಿಸದೆ, ಕೇಳಿದ ಪ್ರಶ್ನೆಗೆ ಉತ್ತರ ಹೇಳದೆ ಸುಮ್ಮನೆ ಬಂದು ತನ್ನ ಕೆಲಸ ಮಾಡುತ್ತಿದ್ದ ಸಾಹಿತ್ಯಳನ್ನು ನೋಡಿ ತಾರಕ್ನಲ್ಲಿ ಮತ್ತೆ ಕೋಪ ಹಠ ಹೆಚ್ಚಾಯಿತು. ಆದರೆ ಸಾಹಿತ್ಯ ಮಾತ್ರ ಅಲ್ಲಿ ಒಬ್ಬ ಮನುಷ್ಯ ಇರುವಂತೆ ಸಹ ಲೆಕ್ಕಿಸದೆ ಅವನನ್ನು ಕಣ್ಣೆತ್ತಿ ಕೂಡ ನೋಡದೆ ತನ್ನ ಕೆಲಸ ಮಾತ್ರ ಮಾಡಿಕೊಳ್ಳುತ್ತಾ ಆಹಾರವನ್ನು ಟೇಬಲ್ ಮೇಲೆ ನೀಟಾಗಿ ವ್ಯವಸ್ಥೆ ಮಾಡಿದಳು. ಇದನ್ನೆಲ್ಲ ನೋಡುತ್ತಿದ್ದ ನಾಯಕಿಗೆ ಸಿಟ್ಟು ಬಂದು ಕೋಪದಿಂದ, ಏನಿದು ಡಾರ್ಲಿಂಗ್, ಇವಳು ಯಾವಾಗ ನೋಡಿದರೂ ನಮ್ಮನ್ನು ಡಿಸ್ಟರ್ಬ್ ಮಾಡುತ್ತಲೇ ಇರುತ್ತಾಳೆ. ನಿಜ ಹೇಳು, ಯಾಕೆ ನೀನು ಇವಳನ್ನು ಅಪಾಯಿಂಟ್ ಮಾಡಿಕೊಂಡಿದ್ದೀಯಾ? ಹೋ ಕಮಾನ್ ಡಾರ್ಲಿಂಗ್, ಇಂತಹವರ ಮೇಲೆ ನಮಗೆ ಅಷ್ಟಾಗಿ ಇಂಟ್ರೆಸ್ಟ್ ಏನೂ ಇಲ್ಲ. ಮೊದಲು ಏನೋ ತನ್ನ ಡಿಸೈನ್ ತೋರಿಸಿದಳು. ಫ್ರೆಷರ್ ಅಲ್ಲವೇ, ಅವಳ ಕೆಲಸ ಚೆನ್ನಾಗಿರುತ್ತದೆ ಎಂದು ಅಪಾಯಿಂಟ್ ಮಾಡಿದೆ ಅಷ್ಟೆ. You know what, ನಿನಗೆ ಗೊತ್ತಲ್ಲ, ನನಗೆ ಯಾವುದಾದರೂ ಫ್ರೆಶ್ ಆಗಿದ್ದರೆ ಇಷ್ಟ ಎಂದು ಎನ್ನುತ್ತಾ ಫುಡ್ ವ್ಯವಸ್ಥೆ ಮಾಡುತ್ತಿದ್ದ ಸಾಹಿತ್ಯಳನ್ನು ಕೆಳಗಿನಿಂದ ಮೇಲಕ್ಕೆ ನೋಡುತ್ತಾ ಹೇಳಿದನು ತಾರಕ್. ಅವನ ನೋಟಗಳು ಅವಳಿಗೆ ಕಿರಿಕಿರಿಯಾಗಿಸುತ್ತಿದ್ದರೂ ಕೂಡ ಕೋಪವನ್ನೆಲ್ಲ ಹಲ್ಲುಗಳ ಕೆಳಗೆ ಅದುಮಿಟ್ಟು ಉಕ್ಕಿ ಬರುತ್ತಿದ್ದ ದುಃಖವನ್ನು ಕಣ್ಣುಗಳಲ್ಲಿಯೇ ನಿಲ್ಲಿಸಿ ತನ್ನ ಕೆಲಸ ತಾನು ಮಾಡಿಕೊಳ್ಳುತ್ತಿದ್ದಳು ಸಾಹಿತ್ಯ. ತಾನು ನೋಡುತ್ತಿದ್ದರೂ ಬೇಕಂತಲೇ ತಲೆ ತಗ್ಗಿಸಿ ನೋಡದಂತೆ ವರ್ತಿಸುವುದು ಎಲ್ಲವನ್ನೂ ಗಮನಿಸುತ್ತಿದ್ದ ತಾರಕ್ಗೆ ಕೋಪ ತೀವ್ರವಾಗಿ ಹೆಚ್ಚಾಯಿತು. ಅದನ್ನು ತೀರಿಸಿಕೊಳ್ಳಲು ಯೋಚಿಸುತ್ತಾ ಏನೋ ಐಡಿಯಾ ಬಂದಂತೆ ನಾಯಕಿ ಕಡೆಗೆ ನೋಡಿ ಅವಳಿಗೆ ಕಣ್ಣು ಹೊಡೆಯುತ್ತಾ, come on darling, let's have lunch ಅಂದ. Shall we start lunch ಎಂದನು. ಅವಳು ಕೂಡ ಅವನ ಪ್ಲಾನ್ಗೆ ಸಹಕರಿಸುತ್ತಾ ಎಸ್ ಡಾರ್ಲಿಂಗ್ ಎಂದಳು. ನಂತರ ಇಬ್ಬರೂ ಸೇರಿ ಸಾಹಿತ್ಯ ಲಂಚ್ ವ್ಯವಸ್ಥೆ ಮಾಡಿದ್ದ ಟೇಬಲ್ ಮುಂದೆ ಕೂತರು. ಇಬ್ಬರೂ ಒಬ್ಬರನ್ನೊಬ್ಬರು ಅಂಟಿಕೊಂಡಂತೆ ನಡುವೆ ಖಾಲಿ ಜಾಗವನ್ನು ಬಿಡದೆ ಕೂತರು. ತಲೆ ತಗ್ಗಿಸಿದರೂ ಕೂಡ ಸಾಹಿತ್ಯಳಿಗೆ ಅವರು ಕಾಣುತ್ತಿದ್ದರೆ ತನ್ನ ಅಸಹಾಯಕತೆ, ತನ್ನ ಆತುರ, ಕೈಲಾಗದತನದಿಂದ ತನ್ನ ಮೇಲೆ ತನಗೆ ಅಸಹ್ಯವಾಗಿ ಏನೂ ಮಾಡಲಾಗದೆ ಇಬ್ಬರಿಗೂ ಬಡಿಸಲು ಶುರು ಮಾಡಿದಳು. ಸಾಹಿತ್ಯಳನ್ನು ನೋಡುತ್ತಾ ಬೇಕಂತಲೇ ತಾರಕ್ ಅವಶ್ಯಕತೆ ಇಲ್ಲದಿದ್ದರೂ ಕೂಡ ನಾಯಕಿ ಮೇಲೆ ಕೈ ಹಾಕುತ್ತಾ ಸಾಹಿತ್ಯಳನ್ನು ಕೆರಳಿಸಲು ಪ್ರಯತ್ನಿಸುತ್ತಿದ್ದನು. ಹಾಗೆ ಅವಶ್ಯಕತೆ ಇಲ್ಲದಿದ್ದರೂ ಸಮಯ ವ್ಯರ್ಥ ಮಾಡುತ್ತಾ ಅರ್ಧ ಗಂಟೆಯ ಕಾಲ ನಡೆದ ಅವರ ಲಂಚ್ ಮುಗಿದ ತಕ್ಷಣ ಸಾಹಿತ್ಯ ಕ್ಯಾರವಾನ್ನಿಂದ ಇಳಿದು ಹೊರಗೆ ಬಂದಳು. ಅಲ್ಲಿಂದ ಮತ್ತೆ ಕಿಚನ್ ಸೆಕ್ಷನ್ಗೆ ಹೋಗಿ ಕ್ಲೀನರ್ಗೆ ತಾರಕ್ ಕ್ಯಾರವಾನ್ನಲ್ಲಿರುವ ಪ್ಲೇಟ್ಗಳನ್ನು ಕ್ಲೀನ್ ಮಾಡಲು ಹೇಳಿದಳು. ನಂತರ ತನಗೆ ಲಂಚ್ ಮಾಡಬೇಕೆಂದು ಅನ್ನಿಸದೆ ಸ್ಕಿಪ್ ಮಾಡಿ ಆ ಸಿನಿಮಾ ಸೆಟ್ಗೆ ಆದಷ್ಟು ದೂರ ಹೋಗಿ ನಿಂತಳು. ಸ್ವಲ್ಪ ಸಮಯದ ನಂತರ ತಾರಕ್ ಕ್ಯಾರವಾನ್ನಲ್ಲಿ ಕ್ಲೀನಿಂಗ್ ಬಾಯ್ ಅಲ್ಲಿರುವ ಪ್ಲೇಟ್ಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಸಾಹಿತ್ಯ ಎಲ್ಲಿದ್ದಾಳೆ ಎಂದು ಕೇಳಿದನು. ಆ ಕ್ಲೀನಿಂಗ್ ಬಾಯ್ಗೆ ಗೊತ್ತಿಲ್ಲದೆ ಲಂಚ್ ಮಾಡುತ್ತಿದ್ದಾರೇನೋ ಸರ್ ಎಂದನು. ಅದಕ್ಕೆ ಓಕೆ ಎಂದು ಕಳುಹಿಸಿಬಿಟ್ಟನು. ಸಂಜೆಯವರೆಗೆ ಶೂಟಿಂಗ್ ನಿರಂತರವಾಗಿ ನಡೆಯುತ್ತಾ ಸಾಹಿ ಮೇಲೆ ಸೇಡು ತೀರಿಸಿಕೊಳ್ಳಲು ಅವಕಾಶ ಸಿಗಲಿಲ್ಲ. ತಾರಕ್ಗೆ ದೂರವಾಗಿ ನೋವಿನಿಂದ ನಿಂತು ಶೂಟಿಂಗ್ ನೋಡುತ್ತಿದ್ದ ಸಾಹಿತ್ಯಳನ್ನು ನೋಡಿ ಪ್ರೊಡಕ್ಷನ್ನವರಲ್ಲಿ ಕೆಲವರು ಸಾಹಿತ್ಯ ಲಂಚ್ ಮಾಡಿಲ್ಲ ಎಂಬ ವಿಷಯ ಮಾತನಾಡಿಕೊಳ್ಳುತ್ತಿದ್ದಾಗ ಆ ಮಾತುಗಳು ಅಲ್ಲೇ ಇದ್ದ ತಾರಕ್ಗೆ ಕೇಳಿಸಿದವು. ಓಹೋ, ಈ ಹುಡುಗಿ ನನ್ನ ಮೇಲೆ ಕೋಪದಿಂದ ಲಂಚ್ ಮಾಡದೆ ಉಪವಾಸ ಮಾಡುತ್ತಿದ್ದಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಸಂಜೆ 6 ಆಗುತ್ತಿದ್ದಂತೆ ಶೂಟಿಂಗ್ ಪ್ಯಾಕಪ್ ಹೇಳುವ ಸಮಯಕ್ಕೆ ಸಾಹಿತ್ಯಾಳ ಮುಖ ತುಂಬ ಬಾಡಿ ಹೋದ ಹರಿವೆ ಸೊಪ್ಪಿನ ಕಂತೆಯಂತೆ ಬಾಡಿಹೋಯಿತು. ಅವಳನ್ನು ಹಾಗೆ ನೋಡಿದ ತಾರಕ್ಗೆ ಸ್ವಲ್ಪ ಮನಸ್ಸಿನಲ್ಲಿ ನೋವಾಯಿತು. ತನ್ನ ಪರ್ಸನಲ್ ಶೆಫ್ಗೆ ಕಾಲ್ ಮಾಡಿ ಏನೋ ಆರ್ಡರ್ ಮಾಡಿದನು. 20 ನಿಮಿಷಕ್ಕೆ ಕ್ಯಾರವಾನ್ಗೆ ಸಾಹಿತ್ಯಾಳನ್ನು ಬರಲು ತಾರಕ್ ಕಾಲ್ ಮಾಡಿದಾಗ ಹೋದಳು ಸಾಹಿತ್ಯ. ಒಳಗೆ ಹೋದ ಸಾಹಿತ್ಯಾಳ ಮುಖವನ್ನು ನೋಡುತ್ತಾ ಆಗಲೇ ಬಾಯಿ ತಂದು ಇಟ್ಟಿದ್ದ ಸ್ಯಾಂಡ್ವಿಚ್ ತೆಗೆದು ಅವಳ ಕೈಯಲ್ಲಿ ಇಟ್ಟು ತಿನ್ನಲು ಹೇಳಿದನು. ಆಶ್ಚರ್ಯದಿಂದ ಅದನ್ನು ನೋಡಿದ ಸಾಹಿತ್ಯ, ಏಕೆ ಸರ್ ಇದು ಎಂದು ಕೇಳಿದಳು. ನನ್ನ ಮೇಲೆ ಕೋಪದಿಂದ ನಾನು ಹೇಳಿದ ಮಾತುಗಳಿಗೆ ಹೆದರಿ ಊಟ ಬಿಟ್ಟು ಸಾಧಿಸೋಣ ಎಂದುಕೊಂಡಿದ್ದೀಯಾ? ಈ ಭಯ ನನ್ನೊಂದಿಗೆ ಸೊಕ್ಕಿನಿಂದ ಮಾತನಾಡುವ ಮೊದಲು ಇರಬೇಕಿತ್ತು. ನನ್ನೊಂದಿಗೆ ತಲೆ ಎತ್ತುವ ಮೊದಲು ಇರಬೇಕಿತ್ತು. ಈಗ ನೋಡು, ನನಗೆ ಹೆದರಿ ಊಟ ಕೂಡ ಮಾಡಲಾಗುತ್ತಿಲ್ಲ. That is Tarak. ಈಗಲೂ ಏನೂ ತಡವಾಗಿಲ್ಲ. ಯೂನಿಟ್ ಸದಸ್ಯರೆಲ್ಲರ ಮುಂದೆ ಬಂದು ನನಗೆ ಕ್ಷಮೆ ಕೇಳು, ನಿನ್ನನ್ನು ಕ್ಷಮಿಸಿ ಬಿಟ್ಟು ಬಿಡುತ್ತೇನೆ ಎಂದನು. ತಾರಕ್ ಹಾಗೆ ಮಾತನಾಡುತ್ತಿದ್ದಾಗ ಸಾಹಿತ್ಯ ಕೋಪದಿಂದ, ವಾಟ್? ನಾನು ನಿಮಗೆ ಹೆದರಿ ತಿನ್ನುತ್ತಿಲ್ಲವೇ? ಯಾರು ಹೇಳಿದ್ದು? ನಾನು ಯಾವುದೇ ತಪ್ಪು ಮಾಡದಿದ್ದಾಗ ನಾನು ಏಕೆ ಹೆದರಬೇಕು? ನಾನು ಮಾಡದ ತಪ್ಪಿಗೆ ತಲೆ ತಗ್ಗಿಸುವ ಪ್ರಶ್ನೆಯೇ ಇಲ್ಲ, ನೆವರ್. ಈಗ ಇದನ್ನು ತಿಂದರೆ ನಿಮಗೆ ಹೆದರಲ್ಲ ಎಂದಾಯಿತು ಅಲ್ಲವೇ ಎನ್ನುತ್ತಾ ಕೈಯಲ್ಲಿದ್ದ ಸ್ಯಾಂಡ್ವಿಚನ್ನು ಬಾಯಲ್ಲಿ ಹಾಕಿಕೊಂಡಳು. ಅದನ್ನು ನೋಡಿದ ತಾರಕ್ ಮನಸ್ಸಿನಲ್ಲಿಯೇ ನಕ್ಕು ಅವಳು ತಿನ್ನುವುದು ಮುಗಿಯುವವರೆಗೆ ಓಕೆ ಓಕೆ, ಈ ಧೈರ್ಯ ಎಷ್ಟು ದಿನ ಇರುತ್ತದೆ ನೋಡುತ್ತೇನೆ ನಾನು ಎಂದು ಅವಳನ್ನು ಹೋಗಲು ಹೇಳಿದನು. ಇವತ್ತಿಗೆ ಹೋಗು, ನಾಳೆ ಎಕ್ಸಾಕ್ಟಾಗಿ ಸಮಯಕ್ಕೆ ಸರಿಯಾಗಿ ಬಂದು ಬಿಡು, ಇಲ್ಲವಾದರೆ ನನ್ನ ಬಗ್ಗೆ ನಿನಗೆ ಗೊತ್ತಿದೆಯಲ್ಲ ಎಂದನು ಸೊಕ್ಕಿನಿಂದ. ಏಕೆ ಗೊತ್ತಿಲ್ಲ ಸರ್, ನೀವು ಹೀರೋ ಮುಖವಾಡದಲ್ಲಿರುವ ವಿಲ್ಲನ್ ಎಂದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದುಕೊಳ್ಳುತ್ತಾ ಬಾಯ್ ಹೇಳಿ ಹೊರಟು ಹೋದಳು. ಹೋಗುತ್ತಿದ್ದ ಸಾಹಿತ್ಯಳನ್ನು ನೋಡುತ್ತಾ, ನಿನ್ನ ಸ್ವಾಭಿಮಾನ ನೋಡಿದರೆ ಖುಷಿಯಾಗುತ್ತದೆ, ಆದರೆ ನಿನ್ನಲ್ಲಿರುವ ಸೊಕ್ಕನ್ನು ನೋಡಿದರೆ ಮಾತ್ರ ನನಗೆ ಸ್ವಲ್ಪವೂ ಇಷ್ಟವಾಗುತ್ತಿಲ್ಲ ಸಾಹಿತ್ಯ. ಯಾವುದಾದರೂ ಒಂದು ದಿನ ಖಂಡಿತವಾಗಿ ನಿನ್ನ ಸೊಕ್ಕನ್ನು ಅಡಗಿಸುತ್ತೇನೆ ನಾನು ಎಂದುಕೊಂಡನು. ನಂತರ ಅವನು ಕೂಡ ಆ ದಿನದ ಶೆಡ್ಯೂಲ್ ಮುಗಿದ ತಕ್ಷಣ ಮನೆಗೆ ಹೊರಟನು. ಈ ಕತೆ ಇನ್ನು ಮುಂದುವರಿಯುವುದು. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.